ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲನ್ನು ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮಲ್ಲಿ 90% ಜನ ವೀಡಿಯೋಸ್ಗಳನ್ನು ನೋಡೋರು ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಭಾಳಷ್ಟು ಉಪಯುಕ್ತಕರವಾದಂಥ ಮಾಹಿತಿ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀವಿ. ಇದನ್ನು ದಯಮಾಡಿ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಪ್ರೋತ್ಸಾಹವನ್ನು ನೀಡಿ. ನಮ್ಮ ಈ ವಿಡಿಯೋಸ್ಗಳನ್ನು ನೀವು ಸಹ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಈ ಮಾಹಿತಿನ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಕಾರ್ಯಕ್ರಮವನ್ನು ನಾನು ಪ್ರಾರಂಭಿಸ್ತಾ ಇದ್ದೇನೆ. japan ನಲ್ಲಿ ಮುಖ್ಯವಾಗಿ ಏನಂತಂದರೆ ಒಂದು ಪ್ರಕ್ರಿಯೆ ಇದೆ. ಅದೇನಂತಂದರೆ ಅಲ್ಲಿ ಬಹಳಷ್ಟು ಮಂದಿ ಮಾಡುವಂಥ ಒಂದು ವಿಷಯ ಏನಂದರೆ, ತಮ್ಮ ಕುಟುಂಬ ಪರಿವಾರದಿಂದ ಬೇರ್ಪಟ್ಟು ಅವರು ಒಂದು ಏಕಾಂತವಾದಂಥ ಸ್ಥಿತಿಗೆ ಹೋಗಬೇಕು, ಏಕಾಂಗಿಯಾಗಿರಬೇಕು ಅಂತ ಹೇಳಿ ಒಂದು ಪ್ರತ್ಯೇಕವಾದಂಥ ಒಂದು ರೂಮು ಅಥವಾ ಒಂದು ಅಪಾರ್ಟ್ಮೆಂಟನ್ನು ಅವರು ಖರೀದಿ ಮಾಡ್ತಾರೆ. ಅಂದರೆ ಬಾಡಿಗೆ ಹೋಗ್ತಾರೆ, ಅಲ್ಲಿ ಏಕಾಂಗಿಯಾಗಿ ಇರ್ತಾರೆ. ಅವರು ಸಡನ್ನಾಗಿ ಅಲ್ಲಿ ಸಾವನ್ನಪ್ಪಿದ್ರೆ ಸಹ ಮಾಹಿತಿ ಪರಿವಾರದವರಿಗೋ ಅಥವಾ ಸ್ನೇಹಿತರಿಗೋ ಅದು ಮಾಹಿತಿ ದೊರಕದೇ ಇಲ್ಲ. ಬಹಳಷ್ಟು ವರ್ಷಗಳೇ ಆಗುತ್ತೆ ಆ ಮಾಹಿತಿ ಪಡ್ಕೊಳ್ಳೋಕ್ಕೆ. ಯಾಕಂದರೆ ಎಲ್ಲಿದ್ದಾರೆ, ಏನಿದ್ದಾರೆ, ಯಾವ ಸ್ಥಳದಲ್ಲಿದ್ದಾರೆ ಅನ್ನುವಂಥ ಮಾಹಿತಿ ನಿಖರತೆ ಇಲ್ಲದೇ ಇರೋದ್ರಿಂದ ಇವರು ಸಮಾಜದಿಂದ ಬೇರ್ಪಟ್ಟು, ಕುಟುಂಬ ಪರಿವಾರದಿಂದ ಬೇರ್ಪಟ್ಟು ವಾಸಿಸಬೇಕು ಅಥವಾ ವಾಸ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಈ ಒಂದು ವಿಧಾನವನ್ನು ಅನುಸರಿಸ್ತಾ ಹೋಗ್ತಾರೆ. ಇದೊಂದು ರೀತಿ ವಿಚಿತ್ರ ಅಂತಲೇ ಹೇಳ್ಬೋದು japan ನಲ್ಲಿ. ಆದರೆ ಇದು ಪಾಶ್ಚಾತ್ಯ ದೇಶದಲ್ಲಿ ನಡೆದಂಥ ಒಂದು ನೈಜ ಘಟನೆಗೆ ಈ ಒಂದು ವಿಷಯ ಹೋಲುತ್ತೆ ಅಂತ ನನಗನ್ನಿಸ್ತಾ ಇದೆ. ಯಾಕಂದರೆ ಡ್ರೀಮ್ ಆಫ್ ಅ ಲೈಫ್ ಅಂತ ಹೇಳಿ ಒಂದು ಸಾಕ್ಷ್ಯ ಚಿತ್ರ ಇದೆ. ಆ ಸಾಕ್ಷ್ಯಚಿತ್ರ ಈ ನೈಜ ಘಟನೆ ಆಧಾರಿತ ಇದೆ. ಈ ನೈಜ ಘಟನೆಯ ಬಗ್ಗೆ ನಾನು ಅಂತರ್ಜಾಲದಲ್ಲಿ ಕೆಲ ವರ್ಷಗಳ ಹಿಂದೆ ಹುಡುಕಾಡ್ತಾ ಇದ್ದೆ. ಕೆಲವೊಂದು ವಿಷಯಗಳನ್ನು, ಅಚ್ಚರಿಯಾದಂಥ ಸಂಗತಿಗಳನ್ನು ನೋಡ್ಬೇಕಾದ್ರೆ ಈ ಒಂದು ವಿಷಯ ನನಗೆ ಅದು ಗೋಚರಿಸ್ತು. ಆದ್ದರಿಂದ ಇನ್ನೂ ಸ್ವಲ್ಪ ಆಳವಾಗಿ ನೋಡೋಣ ಅಂದಾಗ ಈ ಒಂದು ಸಾಕ್ಷ್ಯಚಿತ್ರ ನನಗೆ ಎದುರಾಯಿತು. ಆ ಸಾಕ್ಷ್ಯಚಿತ್ರ ಡ್ರೀಮ್ಸ್ ಆಫ್ ಎ ಲೈಫ್ ಅನ್ನುವಂಥದ್ದನ್ನು ಕೂಡ ನಾನು ನೋಡಿದೆ ಒಂದು ಅಂತರ್ಜಾಲದ ಈ ಒಂದು ಆರ್ಟಿಕಲ್ ಓದಿದ ಬಳಿಕ. ಇಷ್ಟು ವರ್ಷಗಳಾದರೂ ಸಹ ಈ ಕತೆ ತುಂಬ ಅಚ್ಚರಿಯಾಗಿದೆ. ಅದೇ ರೀತಿ ಒಂದು ರೀತಿ ರಹಸ್ಯಮಯವಾಗೇ ಇದೆ. ಯಾಕೆ ಅಂತಂದರೆ ಈ ಒಂದು ಕಥೆಯಲ್ಲಿ ಒಂದು ಪಾತ್ರಧಾರಿ ಯಾರು ಅಂತಂದರೆ ಒಬ್ಬ ಮಹಿಳೆ, ಒಬ್ಬ ಆಕೆ. ಅವಳಿಗೆ ಮದುವೆ ಆಗಿಲ್ಲ. ಅವಳ ಹೆಸರು joycecarolvincent ಅಂತೇಳಿ. ತಂದೆ ಆಫ್ರಿಕಾದ ಮೂಲದ ಆಫ್ರಿಕಾ ದೇಶದವರಾಗಿದ್ದು, ತಾಯಿ ಭಾರತೀಯರಾಗಿದ್ದು, ತಾಯಿ ಸಣ್ಣ ವಯಸ್ಸಲ್ಲೇ ಸಾವನ್ನಪ್ಪದ್ರಿಂದ ಆಕೆಗೆ ಅಕ್ಕಂದಿರು ತುಂಬ ಜನ ಇರ್ತಾರೆ ಮತ್ತು ದೊಡ್ಡ ಪರಿವಾರ ಆಗಿರುತ್ತೆ. ಆದ್ದರಿಂದ ಅಕ್ಕಂದಿರು ಈ ಹುಡುಗಿನ ಬೆಳೆಸೋ ಒಂದು ಹೊಣೆಯನ್ನು ಹೊತ್ಕೊಳ್ತಾರೆ. ಒಳ್ಳೆ ವಿದ್ಯಾಭ್ಯಾಸ ಸಿಗುತ್ತೆ. ಒಳ್ಳೆ ವಿದ್ಯಾಭ್ಯಾಸ ಸಿಕ್ಕಿದ ಮೇಲೆ ಈಕೆ ಭಾಳಷ್ಟು ಜನ ಸ್ನೇಹಿತರನ್ನ ಒಂದು ಸಂಪರ್ಕ ಮತ್ತು ಸಂಪಾದನೆಯನ್ನು ಮಾಡ್ತಾಳೆ. ಹಲವಾರು ಕೆಲಸಗಳಲ್ಲೂ ಸಹ, ವೃತ್ತಿಯಲ್ಲೂ ಸಹ ಹಲವು ರೀತಿಯಾದಂತಹ ಕೊಲೀಗ್ಸ್ಗಳಂತ ನಾವೇನು ಕರಿತೀವಿ ಅವ್ರ ಜೊತೆಗೆ ನಿಕಟವಾಗಿ ಇರುವಂತಹ ಒಬ್ಬ ಆಕೆ ಆಗಿರ್ತಾಳೆ. ಆದರೆ ಇಷ್ಟು ಲವಲವಿಕೆಯಿಂದ ಇರುವಂಥ ಒಂದು ವ್ಯಕ್ತಿತ್ವ ಉಳ್ಳಂಥ ಒಂದು ಮಹಿಳೆ ಸಡನ್ನಾಗಿ ಮಾಯವಾಗ್ತಾಳೆ. ತದನಂತರ ಎಲ್ಲೋದ್ಲು ಏನಾದ್ಲು ಅನ್ನುವಂಥ ವಿಚಾರ ಯಾರಿಗೂ ಗೊತ್ತಾಗಲ್ಲ. ಆದರೆ 2 ವರ್ಷದ ಬಳಿಕ ಸಡನ್ನಾಗಿ ಒಂದು ಸುದ್ದಿವಾಹಿನಿಯಲ್ಲಿ ಅಥವಾ ಒಂದು ನ್ಯೂಸ್ ಪೇಪರ್ನಲ್ಲಿ ಆಕೆ ಬಗ್ಗೆ ಒಂದು ಮಾಹಿತಿ ಬರುತ್ತೆ ಅಂದಾಗ ಆ ಕುಟುಂಬದವರಿಗಾಗಿರ್ಬೋದು ಅಥವಾ ಆಕೆಯ ಸ್ನೇಹಿತರಿಗೆ ಬಹಳ ಬಹಳ ಒಂದು ಅಚ್ಚರಿಯಾದಂಥ ಒಂದು ವಿಷಯವಾಗಿ ಇದಾಗತ್ತೆ. ಕಾರಣ ಏನು ಅಂತಂದರೆ, ಆಕೆ ಸಾವನ್ನಪ್ಪಿರೋ ವಿಷಯ ಯಾರಿಗೂ ಗೊತ್ತಿಲ್ಲ. ಆಕೆಯ ಒಂದು ಸಾವು 2 ವರ್ಷದ ಕಾಲ ಆಕೆ ಸಾವಾಗಿರೋ ವಿಷಯ ಯಾರಿಗೂ ಗೊತ್ತಾಗಲ್ಲ. ಮತ್ತು ಆಕೆ ತನ್ನ ಅಪಾರ್ಟ್ಮೆಂಟಲ್ಲೇ ಇದ್ದಾಳೆ ಅನ್ನುವಂಥ ವಿಷಯ, ಅವಳು ದೈನಂದಿನವಾಗಿ ಕೆಲಸಕ್ಕೆ ಹೋಗ್ತಿದ್ದಾಳೇನೋ ಅನ್ನುವಂಥ ಭಾವನೆಯಲ್ಲೇ ಎಲ್ಲರೂ ಸಹ ತಮ್ಮ ಜೀವನ ನಡ್ಸ್ಕೊತಾ ಹೋಗ್ತಾ ಇದ್ದಾರೆ. ಈ ವಿಷಯ ಹೇಗೆ ಗೊತ್ತಾಗುತ್ತೆ ಅಂದರೆ, ಆ ಬಾಡಿಗೆ ಕಟ್ಟಲಿಲ್ಲ ಅಂತ ಹೇಳಿ ಮನೆ ಮಾಲೀಕ ಅಪಾರ್ಟ್ಮೆಂಟಿಗೆ ಬಂದು ನೋಡಿದಾಗ ಬಾಗಿಲು ಲಾಕ್ ಆಗಿರುತ್ತೆ, ಒಳಗಡೆಯಿಂದ ಕೂಡ ಲಾಕ್ ಆಗಿದೆ, ಡಬಲ್ ಲಾಕ್ ಹಾಕಿರಲಾಗುತ್ತೆ. ಆದ್ದರಿಂದ ಅವರು ಪೊಲೀಸರ ಮತ್ತು ಸಹಾಯ, ಇತರ ಮಂದಿಯ ಸಹಾಯದಿಂದ ಬಾಗಿಲನ್ನು ಒಡೆದು ಒಳಗೋಗಿ ನೋಡಿದ್ರೆ TV on ಆಗಿದೆ, ಹೀಟರ್ ಆನ್ ಆಗಿದೆ. ಯಾಕಂದರೆ ತಂಪಾದ ಪ್ರದೇಶ england, london. ಆದರೆ ಆ TV on ಆಗ್ತಿದೆ ಅಂತ ಅಂದಾಗ TV ಎದುರುಗಡೆ ಹೋಗಿ ನೋಡಿದಾಗ ಅಚ್ಚರಿ ಆಗುತ್ತೆ, ಭಯ ಆಗುತ್ತೆ, ಒಂದು ರೀತಿ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಮೈಯೆಲ್ಲ ನಡುಗುತ್ತೆ ಅಂತಲೇ ಹೇಳ್ಬೋದು, ಬೆವ್ತು ಬಿಡ್ತದೆ ದೇಹ. ಯಾಕೆ ಅಂತಂದರೆ ಅಲ್ಲವ್ರು ನೋಡೋದು TV ಎದುರುಗಡೆ ನೋಡೋದೇನೆಂದರೆ ಒಂದು ಅಸ್ಥಿ ಪಂಜರ. 2 ವರ್ಷಗಳ ಕಾಲ ಆಕೆ ಸಾವನ್ನಪ್ಪಿದಾಳೆ ಆ ಮಹಿಳೆ ಅನ್ನೋದನ್ನು ವಿಷಯ ಹೇಗೆ ಗೊತ್ತಾಗುತ್ತೆ ಅಂದರೆ, ಆಕೆ ಪಕ್ಕದಲ್ಲಿ ಒಂದು ಶಾಪಿಂಗ್ ಬ್ಯಾಗ್ ಇರುತ್ತೆ. ಆ ಶಾಪಿಂಗ್ ಬ್ಯಾಗಲ್ಲಿ ಹಲವಾರು ವಸ್ತುಗಳನ್ನು ತಂದಿರ್ತದೆ. ಆ ವಸ್ತುನ ತೆಗೆದು ನೋಡಿದಾಗ ಆಕೆ ಕ್ರಿಸ್ಮಸ್ಸಿಗೆ ಅಂತೇಳಿ ಶಾಪಿಂಗ್ ಮಾಡಿರ್ತಾಳೆ. ಅದು ಡಿಸೆಂಬರ್ ತಿಂಗಳ 2003ನೇ ವರ್ಷ. ಈಕೆಯ ಒಂದು ಬಾಡಿ ಅಥವಾ ಈ ಒಂದು ಅಸ್ಥಿಪಂಜರ ನೋಡೋದು ಜನವರಿ 2006ನೇ ವರ್ಷ. 2 ವರ್ಷಗಳ ಕಾಲ ಆಕೆ ಕೂತಲ್ಲೇ ಜೀವ ಬಿಟ್ಟಿದ್ದಾಳೆ ಅನ್ನುವಂಥ ವಿಚಾರ ಇವ್ರಿಗೆ ಗೊತ್ತಾಗುತ್ತೆ. ಇದರಲ್ಲಿ ಯಾವುದೇ ರೀತಿಯಾದಂತಹ ಒಂದು ಕೊಲೆಯೋ ಅಥವಾ ಬೇರೆ ರೀತಿಯಾದಂಥ ವಿಷಯಗಳಿಲ್ಲ ಅನ್ನೋದನ್ನು ತನಿಖೆ ಮೂಲಕ ಗೊತ್ತಾಗುತ್ತೆ. ಫ್ರಿಜ್ನಲ್ಲಿ ತೆಗೆದು ನೋಡಿದಾಗ ವಸ್ತುವಲ್ಲಿರುವಂಥಂದರೆ ಆಹಾರದ ಒಂದು ಪದಾರ್ಥಗಳು ಎಕ್ಸ್ಪೈರಿ ಆಗಿರೋ ಡೇಟ್ ಅಂತ ನೋಡಿದಾಗ ಅದು 2003ನೇ ವರ್ಷ ಆಗಿರುತ್ತೆ. ಅಂದರೆ 2 ವರ್ಷಗಳ ಕಾಲ ಯಾರಿಗೂ ಗೊತ್ತಿಲ್ಲ ಆಕೆ ಸಾವನ್ನಪ್ಪಿದ್ದಾಳೆ ಅಂತ ಹೇಳಿ. ಎಲ್ಲರೂ ಏನು ತಿಳ್ಕೊಂಡಿದ್ದಾರೆ ಅಂದರೆ ಅಲ್ಲೊಂದು ಮೇಲ್ಗಡೆ ಆಕೆ ಅಪಾರ್ಟ್ಮೆಂಟ್ ಇರೋದ್ರಿಂದ ಅಲ್ಲಿ ಭಾಳಷ್ಟು ಜನ ದೊಡ್ಡ ದೊಡ್ಡ ಒಂದು ಡೊಮೆಸ್ಟಿಕ್ ವೈಲೆನ್ಸ್ ಅಂತ ಕರೆಯಲ್ಪಡುವಂತಹ ಹಲವಾರು ಜನಕ್ಕೆ ಈ ಒಂದು ರಿಹ್ಯಾಬಿಲಿಟೇಷನ್ ಗೋಸ್ಕರ ಬೇರೆ ಬೇರೆ ಹೌಸಿಂಗ್ ಸೊಸೈಟೀಸ್ಗಳಲ್ಲಿ ಅವರನ್ನು ಕಳಿಸಲಾಗುತ್ತೆ. ಆ ಇರುವಂತಹ ಎಲ್ಲರೂ ಸಹ ದೊಡ್ಡ ಒಂದು ಸೌಂಡನ್ನು ಹಾಕಿ TVಗಳನ್ನು, ಹಾಡುಗಳನ್ನು ಕೇಳುವಂಥ ಒಂದು ವಿಷಯಕ್ಕೆ ತೊಡಗಿಸ್ಕೊಂಡಿರ್ತಾರೆ. ಹಾಗೆ ಅಲ್ಲಿ ಒಂದು ಕೆಳಗಡೆ ಒಂದು ಮಾಲ್ ಇರುತ್ತೆ, ಒಂದು ಸೂಪರ್ ಮಾರ್ಕೆಟ್ ಇರುತ್ತೆ. ಆ ಸೂಪರ್ ಮಾರ್ಕೆಟಲ್ಲಿ ಪಕ್ಕದಲ್ಲೇ ಒಂದು ಕಸದ ಗುಂಡಿ ಇರೋದ್ರಿಂದ ಭಾಳಷ್ಟು ಜನಕ್ಕೆ ಆ ಒಂದು ಹೆಣ ಕೊಳ್ತೋಗಿರೋ ವಾಸನೆ ಕೂಡ ಬರದೆ ಅವರು ಅಂದ್ಕೊಂಡಿರೋ ಭಾವನೆ ಏನು ಅಂದರೆ, ಅಲ್ಲಿ ಪಕ್ಕದಲ್ಲಿರುವಂತಹ ಆ ಟ್ರ್ಯಾಶ್ ಅಂತ ಕರೆಯಲ್ಪಡುವಂತಹ ಆ ಕಸದ ಗುಂಡಿಯ ಸ್ಮೆಲ್ ಅದು ಅಂತ ಹೇಳಿ ಅವರು ಸಹ ಅವಾಯ್ಡ್ ಮಾಡಿರ್ತಾರೆ, ಪಕ್ಕದಲ್ಲಿರೋ ನೈಬರ್ಸ್ಗಳು, ಜನರು ಸಹ. ತದನಂತರ ಈ ಒಂದು ಅಸ್ಥಿಪಂಜರದ ಅವಶೇಷ ಅಂತ ಯಾರು ಅಂತ ಕಂಡುಹಿಡಿಬೇಕು, ಹೇಗೆ ಕಂಡುಹಿಡಿಬೇಕು ಅನ್ನೋದು ಗೊತ್ತಿರೋದಿಲ್ಲ. ಯಾಕಂದರೆ ಭಾಳಷ್ಟು ಜನ ಬರ್ತಾ ಇರ್ತಾರೆ ಆ ಮನೆಗೆ, ಅಂದರೆ ಬಾಡಿಗೆಗೆ ತೊಗೊತಾರೆ ಮತ್ತು ಹೋಗ್ತಾ ಇರ್ತಾರೆ.
ಸೊ ಅದನ್ನು ಹೇಗೆ ಐಡೆಂಟಿಫೈ ಮಾಡೋದು, ಈ ಒಂದು ಅಸ್ಥಿಪಂಜರ ಯಾರ್ದು, ಇದೊಂದು ಮಹಿಳೆಯ ಅಸ್ಥಿಪಂಜರ ಅನ್ನೋದನ್ನು ಮೆಡಿಕಲ್ ಟೀಮ್ ಬಂದು ಅವ್ರು ನೋಡ್ತಾರೆ. ಆದರೆ ಈ ಮಹಿಳೆ ಯಾರು, ಬ್ಯಾಕ್ಗ್ರೌಂಡ್ ಏನು, ಹಿನ್ನೆಲೆ ಏನು ಅಂತ ಹೇಳ ಹುಡುಕೊಂತ ಹೋಗ್ಬೇಕಾರೆ ಆಕೆಯ ಹಲ್ಲಿನ ಒಂದು ಡೆಂಟಲ್ ರೆಕಾರ್ಡ್ ಮೂಲಕ ಇವಳೇ ಈ ಅಸ್ಥಿಪಂಜರ ಆಗಿರೋದು, ಈಕೆನೇ ಅನ್ನುವಂಥದ್ದು, ಇದೇ ಆಕೆಯ ಒಂದು ಅಸ್ಥಿಪಂಜರ ಅನ್ನೋದನ್ನು ಗುರುತಿಡಿತಾರೆ. ಇದನ್ನು ಈ ಒಂದು ಡ್ರೀಮ್ ಆಫ್ ಎ ಲೈಫ್ ಅನ್ನುವಂಥ ಒಂದು ಪಿಕ್ಚರನ್ನು ತೆಗಿತಾರೆ. ಆ ಪಿಕ್ಚರ್ನಲ್ಲಿ ಏನು ಮಾಡ್ತಾರೆ ಅಂದರೆ, ಈ ಇವಳಿಗೆ ಸಂಬಂಧಪಟ್ಟಂಥ, ಈ ಮಹಿಳೆಗೆ ಸಂಬಂಧಪಟ್ಟಂಥ ಸ್ನೇಹಿತರು ಅವ್ರ ಜೊತೆಗೆಲ್ಲ ಒಂದು ಸಂದರ್ಶನವನ್ನು ಮಾಡ್ತಾರೆ. ಹೇಗೆ ಆ ಮಹಿಳೆ ಇದ್ಲು, ಮತ್ತು ಆಕೆಯ ವ್ಯಕ್ತಿತ್ವ ಹೇಗಿತ್ತು, ಮತ್ತು ಆಕೆಯ ಒಂದು ವಿಚಾರಗಳ ಒಂದು ಅಂದರೆ ಆಕೆಯ ಮನಸ್ಥಿತಿಗಳು ಮತ್ತು ಆಕೆಯ ಒಂದು ಸಂಬಂಧಗಳು, ಇವೆಲ್ಲದರ ಬಗ್ಗೆ ಒಂದು ವಿಸ್ತಾರವಾದಂಥ ಒಂದು ಸಾಕ್ಷ್ಯಚಿತ್ರವನ್ನು ತೆಗೆಯಲಾಗುತ್ತೆ, ಎ ಡ್ರೀಮ್ ಆಫ್ ಲೈಫ್ ಅಂತೇಳಿ. ಆ ಡ್ರೀಮ್ ಆಫ್ ಎ ಲೈಫ್ ಅನ್ನೋ ಒಂದು ಸಾಕ್ಷ್ಯಚಿತ್ರ ನೋಡಿದಾಗ ಆ ಒಂದು ಸಾಕ್ಷ್ಯಚಿತ್ರದಲ್ಲಿ ಒಂದೇ ಒಂದು ವಿಷಯದಲ್ಲಿ ಆಕೆಯ ಒಂದು ಫೋಟೋಗ್ರಾಫ್ ಗೊತ್ತಾಗುತ್ತೆ. ಎಲ್ಲಿ ಹೇಗೆ ಅಂತಂದರೆ, ಅವಳು ಕಾಲೇಜಿನ ಒಂದು ಸಮಯದಲ್ಲಿ ಶಾಲೆಗೆ ಹೋಗಿರ್ತಾಳೆ, ಹೈಸ್ಕೂಲಿಗೆ ಬಂದು ಓದ್ತಾ ಇರ್ತಾಳೆ. ಅದರ ಬಳಿಕ ಒಂದು ಕಾನ್ಸರ್ಟ್, ಮ್ಯೂಸಿಕ್ ಕಾನ್ಸರ್ಟ್ ನಡೆಯುತ್ತೆ. ಆ ಮ್ಯೂಸಿಕ್ ಕಾನ್ಸರ್ಟಲ್ಲಿ ಸೌತ್ ಆಫ್ರಿಕಾಕ್ಕೆ ಸ್ವತಂತ್ರ ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂಥ ಒಂದು ಮ್ಯೂಸಿಕ್ ಕಾನ್ಸರ್ಟ್ ಅದು. ಆ ಮ್ಯೂಸಿಕ್ ಕಾನ್ಸರ್ಟ್ನಲ್ಲಿ ಆಕೆ ಬಿಹೈಂಡ್ the stage ಅಂತ ನಾವೇನು ಕರಿತೀವಿ, ಆ ವೇದಿಕೆ ಹಿಂಬದಿ ಆಕೆ ಹೋಗ್ಬಿಟ್ಟು ನೆಲ್ಸನ್ ಮಂಡೇಲಾರನ್ನ ಭೇಟಿ ಮಾಡ್ತಾರೆ. ಯಾಕಂದರೆ ಆ ಒಂದು ಫಂಕ್ಷನಿಗೆ ಅವ್ರು ಬಂದಿರ್ತಾರೆ. ನೆಲ್ಸನ್ ಮಂಡೇಲನ್ನ ಭೇಟಿ ಮಾಡುವಂಥದ್ದನ್ನು ಒಂದು ಸೆರೆ ಹಿಡಿದಿರ್ತಾರೆ ವಿಡಿಯೋ. ಆ ವಿಡಿಯೋದಲ್ಲಿ ಆಕೆ ಮಾತನಾಡೋದು, ನೆಲ್ಸನ್ ಮಂಡೇಲ ಮಾತಾಡೋದೆಲ್ಲ ಬರುತ್ತೆ. ಒಂದು ಫ್ರ್ಯಾಕ್ಷನ್ ಆಫ್ ಎ ಸೆಕೆಂಡಲ್ಲಿ ಆಕೆ ಮುಖ ತಿರುಗಿಸಿ ಕ್ಯಾಮ್ರಾದ ಹತ್ರ ನೋಡ್ತಾಳೆ. ಆ ಒಂದು ಸೆಕೆಂಡಲ್ಲಿ ಆ ಫ್ರೇಮಲ್ಲಿ ಮಾತ್ರ ಆಕೆಯ ಮುಖ ಗೊತ್ತಾಗುತ್ತೆ, ಯಾರು joycecarolvincent ಅಂತ ಹೇಳಿ. ಅದರಿಂದ ಆಕೆಯ ಬಗ್ಗೆ ಹಲವಾರು ಮಾಹಿತಿನ ಅವರ ಸ್ನೇಹಿತರೊಂದಿಗೆಲ್ಲ ಕಲೆ ಹಾಕಿ ಅವಳ ಬಗ್ಗೆ ಎಲ್ಲ ವಿಚಾರ ಎಲ್ಲ ಮಾಡಿದಾಗ ಆಕೆಯ ಜೀವನ ಏನು, ಹೇಗೆ ಅವಳು ಬದುಕಿದ್ಲು, ಹೇಗೆ ಬಾಳದ್ಲು ಅನ್ನುವಂತೆಲ್ಲ ವಿಷಯ ಬಹಳ ಒಂದು ಆಕೆಯ ಜೀವನವನ್ನು ಅವಳು ನೆನೆಸ್ಕೊಂಡಂಗೆ ನಡ್ಸ್ಕೊಂಡು ಹೋಗ್ಬೋದಿತ್ತೇನೋ ಅನ್ನುವಂಥ ರೀತಿಯಲ್ಲಿ ನಮಗದು ಕಾಣುತ್ತೆ. ಆದರೆ ಒಂದು ನಮಗೊಂದು ಕಾಡುವಂಥ ಪ್ರಶ್ನೆ, ಯಾಕೆ ಇಷ್ಟು ಜೀವನ ಅನ್ನೋದು ಎಷ್ಟು ಕಮ್ಮಿ ವಯಸ್ಸಿನಲ್ಲಿ ಆಕೆ ಸಾವನ್ನಪ್ಪಿದ್ದಾಳೆ, ಹಾಗೆ ಅವಳ ಸಾವು ಈ ರೀತಿ ಆಗಬೇಕಾ ಅನ್ನುವಂಥ ಒಂದು ಪ್ರಶ್ನೆ. ಯಾಕೆಂದರೆ ತನ್ನ ಅಕ್ಕಂದಿರಿಗೆ ಅಂತ ಹೇಳಿ ಅವಳು ಒಂದು ಪ್ರೆಸೆಂಟನ್ನೆಲ್ಲ ತೊಗೊಂಡಿರ್ತಾಳೆ, ಒಂದು ಉಡುಗೊರೆನೆಲ್ಲ ತೊಗೊಂಡು ಕ್ರಿಸ್ಮಸ್ಸಿಗೆ ಕಳಿಸ್ಬೇಕು ಅಂತ ರೆಡಿಯಾಗಿ ಬ್ಯಾಗಲ್ಲಿ ಪಕ್ಕದಲ್ಲಿ ಇಟ್ಟಿದ್ದಾಳೆ. ಆ tv ಹಾಕಿದ್ದಾಳೆ, ಟಿವಿಯಲ್ಲಿ ಆ tv ಓಡ್ತಾನೇ ಇದೆ. ಎಲೆಕ್ಟ್ರಿಕ್ ಬಿಲ್ಲು ಮತ್ತು tv ಮತ್ತು ಬಾಡಿಗೆ, ಕೆಲ ಸಮಯದ ಎಕ್ಸ್ಪೆನ್ಸಸ್ ಎಲ್ಲವೂ ಸಹ ತನ್ನ ಒಂದು ಬಿಲ್ಲಿಂಗ್ ಅಕೌಂಟಿಂದನೇ ಅದು ಕಟ್ಟಾಗ್ತಾ ಇದೆ. ಅವಳು ಪ್ರಾಯಶಃ ನನಗನ್ಸಿದ ಮಟ್ಟಿಗೆ ಬಹಳಷ್ಟು ಒಂದು ಸೇವಿಂಗ್ಸ್ ಇಟ್ಕೊಂಡಿರ್ಬೋದು. ಅದು ಆಟೋಮೆಟಿಕ್ಕಾಗಿ ಡಿಡಕ್ಟ್ ಆಗ್ತಾ ಹೋಗೋದ್ರಿಂದ ಜನರಿಗೆ ಅಷ್ಟು ಗೊತ್ತಾಗಲಿಲ್ಲ. ಭಾಳಷ್ಟು ಬಾರಿ ಏನಾಗುತ್ತೆ, ಈ ಒಂದು ಹೌಸಿಂಗ್ ಸೊಸೈಟಿಗಳಲ್ಲೆಲ್ಲ ಏನಾಗುತ್ತೆ ಅಂದರೆ, ಅದರಲ್ಲೂ ಡೊಮೆಸ್ಟಿಕ್ ವೈಲೆನ್ಸ್ ಅಲ್ಲಿ ಅವರು ಎದುರಿಸ್ಬಿಟ್ಟು ಬಂದಂಥವರಿಗೆ ಸ್ವಲ್ಪ ರಿಲ್ಯಾಕ್ಸೇಷನ್ ಕೊಟ್ಟಿರಲಾಗತ್ತೆ. ಆದ್ದರಿಂದ ಬಾಡಿಗೆ ಕಟ್ಟಿಲ್ಲ ಅಂದ್ರೂ ಸಹ ಒಂದು 2-3 ಸಲ ಅವಳಿಗೆ ಒಂದು ರಿಲ್ಯಾಕ್ಸೇಷನ್ ಕೊಟ್ಟಿರಲಾಗತ್ತೆ. ಆದರೆ ಆಕೆ ಜೀವಂತವಾಗಿದ್ದಾಳೆ ಅನ್ನುವಂಥ ಭಾವನೆಯಲ್ಲೇ ಎಲ್ಲರೂ ಸಹ ನಂಬಿರ್ತಾರೆ.
ಇದು ಹೇಗೆ ಸಾವನ್ನಪ್ಪಿದ್ಲು ಅನ್ನುವಂಥ ಪ್ರಶ್ನೆ ಬಂದಾಗ, ಆಕೆ ಒಂದು ಆ ಸಾವನ್ನಪ್ಪಿದಂಥ ತಿಂಗಳ ಹಿಂದಿನ ತಿಂಗಳು ಪೆಪ್ಟಿಕ್ ಅಲ್ಸರ್ ಆಗಿದೆ ಅಂತ ಹೇಳಿ ಆಸ್ಪತ್ರೆಗೆ ಅವಳು ದಾಖಲಿಸಲಾಗಿರುತ್ತೆ. ತದನಂತರ ಆಕೆ ಹೊರಗೆ ಬರ್ತಾಳೆ. ಹಾಗೆ ಅವಳಿಗೆ ಆಸ್ತಮಾ ಇದೆ ಅನ್ನುವಂಥ ವಿಚಾರ ಗೊತ್ತಾಗುತ್ತೆ. ಸೊ ಆಸ್ತಮಾ ಆಗಿರೋದ್ರಿಂದ ಆಸ್ತಮ್ಯಾಟಿಕ್ ಅಟ್ಯಾಕಿನ ಮೂಲಕ ಉಸಿರುಗಟ್ಟುವ ಒಂದು ಸ್ಥಿತಿ, ಆಸ್ತಮಾ ನಮಗೆ ಗೊತ್ತಿದೆ, ಅದರ ಮೂಲಕ ಅವಳು ಆಸ್ಫಿಕ್ಸೇಷನ್ ಅನ್ನೋದಕ್ಕಿಂತ ಆಸ್ತಮ್ಯಾಟಿಕ್ ಅಟ್ಯಾಕ್ ಅಂತ ನಾವು ಹೇಳ್ತೀವಿ, ಅದರ ಮೂಲಕ ಸಾವನ್ನಪ್ಪಿರ್ಬೋದೇನೋ, ಸಾವನ್ನಪ್ಪಿರುವಂಥ ಸಾಧ್ಯತೆಗಳಿದೆ. ಇದು ನ್ಯಾಚುರಲ್ ಆದಂಥ ಒಂದು ಸಾವು ಅನ್ನೋ ವಿಚಾರ ಹೇಳ್ತಾರೆ. ಆದರೆ ಇನ್ನೂ ಆಳವಾಗಿ ನಾವು ನೋಡಿದ್ರೆ ಆಕೆ ಬದುಕಿ ಬಾಳೋದಕ್ಕೆ ಭಾಳಷ್ಟು ವರ್ಷ ಇತ್ತು. ಈ ಥರ ಅಕಾಲಿಕವಾಗಿ ಸಾವನ್ನಪ್ಪಿದ್ದಾಳೆ. ಆದರೆ ಅಕಾಲಿಕವಾಗಿ ಸಾವನ್ನಪ್ಪಲು ಸಹ ಆಕೆಯ ಸಾವು ಸಹ ತುಂಬ ಜನಕ್ಕೆ ಗೊತ್ತಾಗದೆ ಹೋಯ್ತಲ್ಲ ಅನ್ನುವಂಥ ವಿಚಾರ. ಆದ್ದರಿಂದ ಇದು ಒಂದು ನಮಗೆಲ್ಲೋ ಕಾಡುವಂಥ ಪ್ರಶ್ನೆ ಏನಂದರೆ, ಈ ಸಾವು ನ್ಯಾಯವೇ ಅನ್ನುವಂಥದ್ದು ಪ್ರಶ್ನೆ ನಮಗೆ ಕಾಡುತ್ತೆ. ಇದು a dream of a life ಅನ್ನುವಂಥ ಒಂದು ಸಾಕ್ಷ್ಯಚಿತ್ರ ಮತ್ತು ನೈಜ ಘಟನೆ ಆಧಾರಿತ ಒಂದು ಸಾಕ್ಷ್ಯಚಿತ್ರ. ಇದು ನಮ್ಮ joycecarolvincent ಈ ಓರ್ವ ಮಹಿಳೆಯ ಒಂದು ಸಾಕ್ಷ್ಯಚಿತ್ರ, ಅವಳ ಒಂದು ನೈಜ ಘಟನೆ, ಆಕೆ ಬದುಕಿ ಬಾಳದಂಥ ಜೀವನದ ಒಂದು ಘಟನೆ ಆಧಾರಿತ ಸಾಕ್ಷ್ಯಚಿತ್ರ ಇದಾಗಿದೆ. ನಿಮ್ಮ ಬಿಡುವಿನ ಸಮಯದಲ್ಲಿ ಈ ಒಂದು ಸಾಕ್ಷ್ಯಚಿತ್ರನ ನೋಡಿ, ಹಾಗೆ ಇಂಟರ್ನೆಟಲ್ಲಿ ಅಂತರ್ಜಾಲದಲ್ಲಿ ನಿಮಗೆ ಸಮಯ ಸಿಕ್ಕಿದ್ರೆ ಆಕೆಯ ಒಂದು ಕಥೆನ ಸಹ ನೀವು ಆಳವಾಗಿ ಓದಿ ನೋಡಿ, ತುಂಬ ಅಚ್ಚರಿಯಾಗುತ್ತೆ ಅಂತ ಹೇಳ್ತಾ ಇನ್ನೊಂದು ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ nimmastilla_bro YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ಮಾಹಿತಿನ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.